ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತಾರನ್ನು ಕರುಣದಿಂದ ಕಾಯುತ್ತಿರುವ ದೇವಗಣಪನು. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತಾರನ್ನು ಕರುಣದಿಂದ ಕಾಯುತ್ತಿರುವ ದೇವ ಗಣಪನು. ಮುರಿದ ದಂತ ಮೋರೆಯಲ್ಲಿ ಗರಿಗೆ ಮಾಲೆ ಕೊರಳಿನಲ್ಲಿ ಕರಿಯವದನ ಬೇಡಿದಂತ ವರವ ಕೊಡುವನು. ಕರಿಯವದನ ಬೇಡಿದಂತ ವರವ ಕೊಡುವನು. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತಾರನ್ನು ಕರುಣದಿಂದ ಕಾಯುತ್ತಿರುವ ದೇವ ಗಣಪನು, ದೇವ ಗಣಪನು. ಆದಿಯಲ್ಲಿ ಪೂಜೆಗೊಳ್ಳುವ ಸಾಧು ವಂದ್ಯ ಗೌರಿ ಪುತ್ರ ಪಾದ ಸೇವೆ ನೀಡು ನಾನು ನಿನ್ನ ದಾಸನು, ನಾನು ನಿನ್ನ ದಾಸನು. ವಂದಿಸುವೆನು ನಿನ್ನ ಪದಕ್ಕೆ ಬಂದ ವಿಘ್ನಗಳನ್ನು ಹರಿಸಿ ಚಂದಗಾಣಿಸಯ್ಯ ತಂದೆ ನನ್ನ ಬಾಳನು, ತಂದೆ ನನ್ನ ಬಾಳನು. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತಾರನ್ನು ಕರುಣದಿಂದ ಕಾಯುತ್ತಿರುವ ದೇವಾ ಗಣಪನು, ದೇವಾ ಗಣಪನು. ಹಣೆಯೊಳೆಸೆವ ಚಂದ್ರ ತಿಲಕ ಫಣಿಗಳಾಡುತ್ತಿರುವ ಹೊಟ್ಟೆ ಗಣಗಳೊಡೆಯ ಪಂಕದಂತೆ ಬೀಸೋ ಕಿವಿಗಳು, ಬೀಸೋ ಕಿವಿಗಳು. ಬೆನಕ ನಿನ್ನ ದೊಡ್ಡ ಕಾಯವನ್ನು ಹೊತ್ತ ಬಿಳಿಯ ಇಲಿಯು ಮಣಿಯ ಹಾರ ರತ್ನ ಮುಕುಟ ಶೋಭೆ ಶಿರದೊಳು, ಶೋಭೆ ಶಿರದೊಳು. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತರನ್ನು ಕರುಣದಿಂದ ಕಾಯುತ್ತಿರುವ ದೇವಾ ಗಣಪನು, ದೇವಾ ಗಣಪನು. ಈಶ ನಿನ್ನ ರೂಪ ಕಂಡು ನಾಶವಾಯ್ತು ಸಕಲ ಪಾಪ, ಘಾಸಿಯಾಗದಿನ್ನು ಮನಕೆ ನಿನ್ನ ದಯೆಯಲಿ, ನಿನ್ನ ದಯೆಯಲಿ. ತೋಷದಿಂದ ಹೃದಯದಲ್ಲಿ ವಾಸ ಮಾಡು ಕದಲಾದಂತೆ, ನಿಶೆಯು ಸರಿದು ಬೆಳಕು ಹರಿದು ಬಾಳು ಬೆಳಗಲಿ, ಬಾಳು ಬೆಳಗಲಿ, ಬಾಳು ಬೆಳಗಲಿ. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತಾರನ್ನು ಕರುಣದಿಂದ ಕಾಯುತ್ತಿರುವ ದೇವಾ ಗಣಪನು, ದೇವಾ ಗಣಪನು. ಮುರಿದ ದಂತ ಮೋರೆಯಲ್ಲಿ ಗರಿಕೆ ಮಾಲೆ ಕೊರಳಿನಲ್ಲಿ ಕರಿಯ ವದನ ಬೇಡಿದಂತ ವರವ ಕೊಡುವನು, ವರವ ಕೊಡುವನು. ಹರಡುಗೋಡಿನಲ್ಲಿ ನೆಲೆಸಿ ಶರಣು ಬಂದ ಭಕುತರನ್ನು ಕರುಣದಿಂದ ಕಾಯುತ್ತಿರುವ ದೇವಾ ಗಣಪನು, ದೇವಾ ಗಣಪನು, ದೇವಾ ಗಣಪನು, ದೇವಾ ಗಣಪನು.